ಫಿಲಂ ಸ್ಟಾರ್ಸ್ಗಳನ್ನ ನಾವು ಮೆಚ್ತೇವು. ನಮ್ಮ ಬದುಕಿನೊಳಗ ನಮ್ಮ ಪುಸ್ತಕವನ್ನು ಕೂಡ ನಾವು ಮೆಚ್ಚಬೇಕು. ಫೋನ್ ಹಿಡ್ಕೊಳ್ಳೋದು ದೊಡ್ಡದಲ್ಲ, ಫಿಲ್ಮ್ ನೋಡೋದು ದೊಡ್ಡದಲ್ಲ, ರೀಲ್ಸ್ ಮಾಡೋದು ದೊಡ್ಡದಲ್ಲ. ನಮ್ಮ ಬದುಕಿನೊಳಗ ನಾವು ಕಾಲಿಟ್ಟು ಬೆಳೆದು ನಿಲ್ಲೋದೈತಲ್ಲ, ಅದು ಬಹಳ ದೊಡ್ಡದ ಅನ್ನೋದು ತಿಳ್ಕೊಂಡು ಬದುಕ್ರಿ. ಇಷ್ಟ ಕೊನೆಯದಾಗಿ ಹೇಳೋದಿಷ್ಟ ನೋಡ್ರಿ, ನಾವೆಲ್ಲರೂ ಹೇಳ್ಕೊತಿರ್ತೇವೆ, ನನ್ನ ಹೀರೋ ಅವ, ನನ್ನ ಹೀರೋ ಇವ, ನನ್ನ ನಾಯಕ ಅವ, ನನ್ನ ನಾಯಕ ಇವ ಅಂತೇಳಿ ಮೊನ್ನೆ ಬಂದಾಗನು ಹೇಳಿನಿ. ಇವತ್ತೆಲ್ಲ ಯುವಕರದಿರಿ ನೀವೆಲ್ಲ, ನಿಮಗೂ ಹೇಳಾಕತ್ತೀನಿ ಕೇಳ್ರಿ. ಎಲ್ರಿಗೂ ಒಂದ ಮಾತ, ಓ ಯುವಕರ, ಓ ಯುವಕ, ಯಾರು ನಿನ್ನ ನಾಯಕ, ಯಾರು ನಿನ್ನ ನಾಯಕ ಅಂತ ಕೇಳಿದ್ರೆ ಬಿಗ್ ಸ್ಕ್ರೀನ್ ಮೇಲೆ ದೊಡ್ಡ ಸಿಗರೇಟ್ ಹಿಡ್ಕೊಂಡ್ ಬಂದವ ನಾಯಕನಲ್ಲ, ದೊಡ್ಡ ಕಾರನ್ಯಾಗ ದೊಡ್ಡ ಕೈ ಬೀಸ್ಕೋತ ಬಂದವ ನಾಯಕನಲ್ಲ. ಯಾರು ನಾಯಕರಾಗಬೇಕಂದ್ರೆ ನಮ್ಮ ಬದುಕಿನೊಳಗ ಯಾರು ನಾಯಕರಾಗಬೇಕಂದ್ರೆ ಈ ದೇಶವನ್ನ ಕಾಯುವಂತಹ ಸೈನಿಕ ನಾಯಕನಾಗಬೇಕು, ಈ ನಾಡಿಗೆ ಅನ್ನವನ್ನ ಕೊಡುವಂತಹ ರೈತ ನಾಯಕನಾಗಬೇಕು, ನಮಗೆ ಜನ್ಮ ಕೊಟ್ಟಿರುವಂತಹ ತಂದೆ ತಾಯಿಗಳ ನಾಯಕರಾದ್ರೆ ನಾವೊಬ್ಬರು ನಾಯಕರಾಗಕ್ಕೆ ಸಾಧ್ಯ. ಎಷ್ಟು ಚೀರುದು ಹೊಳ್ಳಿ ಹೋಗಿ ಮತ್ತೆ ಅವರ ಹೀರೋ ಅನ್ನೋದು ಅದು ಇಟ್ಟ ಐತ್. ನಮ್ ದೇಶದಾಗ ಹಿಂಗೈತ್ರಿ ಇದು. ಇಟ್ಟು ಚೀರುದು ಚಪ್ಪಾಳೆ ಹೊಡೆದು ಮುಂದೆ ಅದ ಕೆಲಸ. ಅದ ಕೇಳಾಕತ್ತೀನ್ರಿ. ಅವಾಗಳ ಎಲ್ರು ಆರಾಮಿರ್ರಿ, ಯಾರು ಜಗಳ ಮಾಡ್ಬೇಡ್ರಿ, ಯಾರು ಜಗಳ ಮಾಡ್ಬೇಡ್ರಿ. ಜಗಳ ಮಾಡ್ರಿ ಮನಿಯೊಳಗ ಇರ್ಲಿ, ಜಗಳ ಮಾಡ್ರಿ ಮನಿಯೊಳಗೆ ಇರ್ಲಿ, ಮನಿ ಬಿಟ್ಟು ಹೊರಗೆ ಬರ್ಬೇಡ್ರಿ. ಮನಿ ಬಿಟ್ಟು ಹೊರಗೆ ಬಂದ್ರ ಬರ್ಲಾಕ ಪಂಚಾಯತಿ ಕಟ್ಟಿ ಹತ್ತಬೇಡ್ರಿ. ಪಂಚಾಯತಿ ಕಟ್ಟಿ ಹತ್ತಿದ್ರ ಹತ್ಲಾಕ, ಆಮೇಲೆ ಪೊಲೀಸ್ ಕಟ್ಟಿ ಹತ್ತಾಕ ಹೋಗ್ಬೇಡ್ರಿ. ಪೊಲೀಸ್ ಸ್ಟೇಷನ್ ಹತ್ತಿದ್ರು ಹತ್ಲಾಕ FRI ಹರಸಾಕ್ ಹೋಗ್ಬೇಡ್ರಿ. FRI ಹರಿಸಿದು ಹರಸ್ಲಾಕ ಕೋರ್ಟಿಗೆ ಹೋಗ್ಬೇಡ್ರಿ. ಕೋರ್ಟಿಗೆ ಹೋಗಿ ಏನಂತಾರಲ್ಲ, ಬಾಲ ಸುಟ್ಟ ಬೆಕ್ಕಿನಂಗ ಮುಖ ಒಣಗಿಸ್ಕೊಂಡ್ ಹೊಳ್ಳಿ ಮನಿಗೆ ಬರಾಕ್ ಹೋಗ್ಬೇಡ್ರಿ ಅಂತೇಳಿ ನಿಮಗೆಲ್ಲ ಹೇಳ್ತಾ, ಯಾವತ್ತು ನಗುತ್ತಾ ಬದುಕ್ರಿ, ನಗನಗತಾ ಜೀವನವನ್ನ ಸಾಗಿಸ್ರಿ ಅನ್ನುವಂತ ಮಾತನ್ನ ಹೇಳ್ತೀನಿ. ಯಾಕೆ ನಗಬೇಕಂತಂದ್ರ ಆ ಫೋಟೋಗ್ರಾಫರ್ ಹೇಳ್ತಿರ್ತಾನಿಲ್ಲ, ನಮ್ಮ ಅಣ್ಣ ಅದಾನಲ್ಲ ಆಗಲೇ ಅಂದವ, ಸ್ವಲ್ಪ ಹೊಳ್ಳಿ ನೋಡ್ರಿ ಅವ್ನು ಸ್ಮೈಲ್ ಕೊಡ್ರಿ ಅಂದವ. ಹೌದಲ್ರಿ, ಫೋಟೋಗ್ರಾಫರ್ ನೋಡ್ರಿ ಅವ ಫೋಟೋ ಹೊಡೆದ ಸ್ಮೈಲ್ ಅಂತಾನೆ. ಸ್ಮೈಲ್ ಅಂದ್ಕೂಡ ನೀವು ನಕ್ರಿ ಅಂದ್ರೆ ಫೋಟೋ ತೆಗಿತಾನೆ. ಫೋಟೋ ಚಂದ ಬಂತಂದ್ರೆ ಏನ್ ಮಾಡ್ತೀರಿ ನೀವು? ಮನಿ ಮುಂದೆ ಹಾಕ್ತೀರಿಲ್ಲ, ಹೌದಲ್ಲ? ನೀವು ಮನಿ ಮುಂದೆ ಹಾಕ್ಲಿಕ್ಕೆ ನೀವು ಸತ್ತ ಮ್ಯಾಗಾರ ಹಾಕತ್ತಾರ ಬಿಡ್ರಿ, ಅದು ಬ್ಯಾರೆ ಮಾತು. ನೋಡ್ರಿ, ಒಂದು ಫೋಟೋ ಒಂದು ಸ್ಮೈಲ್ ಇಂದ ಅటు ಚಂದ ಕಾಣ್ತದ ಮೇಲೆ ಜೀವನ ಪೂರ್ತಿ ನಕ್ಕೋತ ಇದ್ರ ಬದುಕಿ ಅటు ಚಂದ ಕಾಣ್ತದ, ಅದಕ್ಕೆ ನಕ್ಕೋತ ಇರ್ರಿ ಅನ್ನುವಂತಹ ಮಾತನ್ನ ಹೇಳಿ ನಮ್ಮನ್ನು ಕರೆಸಿರಿ. ನಾವು ಬಹಳ ದೂರದಿಂದ ಬಂದೀನಿ, ಇಲ್ಲೇ ಆಸಂಗಿಂದ ಏನು ಬಂದಿಲ್ಲ, ಆಸಂಗಿ ಬಿಟ್ಟ ಬಹಳ ದಿವಸ ಆಗೈತಿ, ವರ್ಷಕ್ಕೊಮ್ಮೆ ಬರ್ತೀನಿ ನಾನು. ನಾನು ಅಥಣಿಯೊಳಗೆ ಪ್ರವಚನ ಹೇಳಾಕತ್ತಿದ್ದೆ. ಅಥಣಿಯಿಂದ ನಮ್ಮ ಯುವಕ ಬಳಗ, ನಮ್ಮ ಕಲ್ಮೇಶನ್ನವರು ಮತ್ತು ನಮ್ಮ ಚಂದ್ರಕಾಂತನವರು ಮತ್ತೆ ಎಲ್ಲರೂ ಕರೆಸಿ ಈ ಹಂಗರಗಿ ಊರ ನಮಗ ನಿಮಗ ಹೆಂಗ ಸಂಬಂಧಪ್ಪ ಅಂತಂದ್ರೆ ಬರೇ ರಕ್ತ ಸಂಬಂಧದಲ್ಲ ಇದು, ಇದು ಅವಿನಾಭಾವವಾದಂತಹ ಸಂಬಂಧ ಹಿಂಗ ಬೆಳಿಲಿ ಅನ್ನುವುದನ್ನ ತಮಗೆಲ್ಲರಿಗೂ ಹೇಳಿ ಬಹಳ ಆರಾಮವಾಗಿ ನಾಟಕ ನೋಡ್ರಿ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡೋದಿಲ್ರಿ, ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ.